இப்ப இந்த கெட்டு போன பாலை வச்சு என்ன பண்ண போற?
இப்பவும் இதை வச்சு ஸ்வீட் ஏதாச்சும் ஒண்ணு பண்ணலாம்க்கா.
வீட்டா இத வச்சா?
Hello friends, welcome back to my YouTube channel. ನೀವು ಇವಾಗಲೇ ವಿಡಿಯೋ ನೋಡಿದಾಗೆ ಒಡೆದೋಗಿರೋ ಹಾಲನ್ನು ಯೂಸ್ ಮಾಡಿಕೊಂಡು ಹೇಗೆ ಒಂದು ಸ್ವೀಟನ್ನು ಮಾಡೋದಂತ ಇವತ್ತಿನ ವಿಡಿಯೋದಲ್ಲಿ ನೋಡೋಣ. ಮನೇಲಿ ಹಾಲು ಬಿಸಿ ಮಾಡದೇ ಇದ್ದಾಗ ಹೇಗೋ ಒಂದು ಮಿಸ್ಟೇಕ್ ಆಗಿ ಹಾಲು ಕೆಲವೊಂದು ಸರ್ತಿ ಒಡೆದೋಗುತ್ತೆ. ಆ ಹಾಲು ಯೂಸ್ ಮಾಡಿಕೊಂಡು ಸ್ವೀಟ್ ಮಾಡೋಣ. ನಾನು ಒಡೆದೋಗಿರೋ ಹಾಲಿಗೆ ಎರಡು ಸ್ಪೂನ್ ಆಗೋಷ್ಟು ಲಿಂಬೆ ರಸನ ಸೇರಿಸ್ತಾ ಇದ್ದೀನಿ. ಸ್ವಲ್ಪ ಹುಳಿ ಆದರೆ ಹಾಲು ಕ್ಲಿಯರಾಗಿ ಫುಲ್ಲು ಹರಳಾಗಿ ಅದು ಒಡಿಬೇಕು. ಅದ್ರ ಮೇಲೆ ನಾವು ಅದನ್ನು ಸ್ವೀಟ್ ಮಾಡೋಕ್ಕಾಗೋದು. ನೋಡಿ, ಇವಾಗ ಅದು ಬಿಸಿ ಆಗ್ತಿದ್ದಂಗೆ ಕುದೀತಿದ್ದಂಗೆ ಹರಳರಳಾಗ್ತಾಯಿದೆ. ಲಿಂಬೆ ಹುಳಿನ ಹಾಕದೇ ಇದ್ದರೆ ಅದು ಹಾಗೆ ತುಂಬ ಕುದಿಸ್ಬೇಕಾಗುತ್ತೆ, ಆಮೇಲೆ ಅದು ಹರಳರಳಾಗುತ್ತೆ. ಲಿಂಬೆ ಹುಳಿ ಹಾಕೋದ್ರಿಂದ ಬೇಗ ಸ್ವಲ್ಪ ಹರಳರಳಾಗಿ ಚೆನ್ನಾಗಿ ನಮಗೆ ಸ್ವೀಟ್ ಮಾಡೋಕ್ಕೆ ಆಗೋಷ್ಟು ಹಾಲಿನ ಹರಳುಗಳು ಸಿಕ್ಕುತ್ತೆ. ನೋಡಿ, ಇವಾಗ ಚೆನ್ನಾಗಿ ಅದು ಕುದ್ ಕುದೀತಾ ಇದೆ. ಇದು ಅರ್ಧ ಲೀಟ್ರ್ ಆಗೋಷ್ಟು ಹಾಲು ಒಡೆದೋಗಿತ್ತು, ಅದು ನಾನಿವಾಗ ಸ್ವೀಟ್ ಮಾಡ್ತೀನಿ. ಇವಾಗ ಅದು ಇನ್ನೂ ಬೇಗ ಕುದ್ದು ಹರಳಾಗಲಿ ಅಂತ ನಾನು ಇನ್ನೊಂದು ಸ್ವಲ್ಪ ಲಿಂಬೆ ಹುಳಿನ ಆ್ಯಡ್ ಮಾಡಿಕೊಂಡೆ. ನೋಡಿ, ಎಷ್ಟು ಚೆನ್ನಾಗಿ ಬರ್ತಾಯಿದೆ. ಇವಾಗ ನಿಮ್ಮ ಲಿಂಬೆ ಹುಳಿ ಹಾಕೋದ್ರಿಂದ ಹಾಲು ಹಾಲು ನೀರು ಬೇರೆ ಹಾಲು ಬೇರೆ ಸಪ್ರೇಟಾಗಿ ಹಾಲಿನ ಹರಳು ಸಿಕ್ಕುತ್ತೆ. ಹಾಗಾಗಿ ಸರಿ ಕುದ್ದಾದಮೇಲೆ ಇದನ್ನು ಆಫ್ ಮಾಡ್ಕೋಬೇಕು, ಇದನ್ನು ಸೋಸ್ಕೋಬೇಕು. ನೆಕ್ಸ್ಟು ಇವಾಗ ಹಾಲನ್ನು ಸೋಸ್ಕೊಳ್ಳೋಣ. ನೋಡಿ ಫ್ರೆಂಡ್ಸ್, ಹೀಗೆ ಹಾಲನ್ನ ಸೋಸ್ಕೊಬಿಟ್ಟು ಸ್ಪೂನಲ್ಲಿ ಪ್ರೆಸ್ ಮಾಡಿ ಆ ವೈಟು ಹರಳು ಹರಳಿರೋದೆಯಲ್ಲ ಅದನ್ನು ಸಪ್ರೇಟಾಗಿ ತೆಗೆದಿಟ್ಕೋಬೇಕು. ಹೀಗೆ ರಿಪೀಟೆಡಾಗಿ ಒಂದು ಎರಡು ಸರ್ತಿನಾದರೂ ಸೋಸ್ಕೊಂಡು ಇದನ್ನು ಸೋಸ್ಕೊಂಡ್ರೆ ತುಂಬ ಸಿಕ್ಕುತ್ತೆ ಹರಳಾಗಿರೋದು. ಸಪ್ರೇಟಾಗಿ ಇಟ್ಕೊಂಡು ನೆಕ್ಸ್ಟ್ ಅದಕ್ಕೆ ಮತ್ತೆ ಉಳಿದಿರೋದನ್ನೆಲ್ಲ ಹಾಕ್ಕೊಂಡು ಸೋಸ್ಕೋಬೇಕಾಗತ್ತೆ. ಲಿಂಬೆ ಹುಳಿ ಹಾಕಿ ಫ್ರೆಂಡ್ಸ್, ಲಿಂಬೆ ಹುಳಿ ಹಾಕೋದ್ರಿಂದ ಚೆನ್ನಾಗಿ ಹರಳಾಗಿ ಬರುತ್ತೆ. ಫ್ರೆಂಡ್ಸ್, ನಾನು ಮಾಡೋ ವೀಡಿಯೋಗಳು ನಿಮಗೆ ಇಷ್ಟ ಆಗ್ತಾಯಿದ್ರೆ ಪ್ಲೀಸ್ ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ ಹಾಗೂ ನಿಮ್ಮ ಫ್ರೆಂಡ್ಸ್ ಯಾರಿದ್ದಾರೆ ಅವರಿಗೂ ವೀಡಿಯೋ ವೀಡಿಯೋನ ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋಕ್ಕೆ ಹೇಳಿ. ನೆಕ್ಸ್ಟ್ ನಾನೀಗ ಇದನ್ನು ಹಾಕ್ಕೊಂಡು ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಮಿಕ್ಸ್ ಮಾಡಿಕೊಂಡು ಗ್ಯಾಸ್ ಆನ್ ಮಾಡಿಕೊಂಡು ಗ್ಯಾಸ್ನ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೋಬೇಕು. ಇದಕ್ಕೆ ಎರಡು ಚಮಚ ಆಗೋಷ್ಟು ಸಕ್ಕರೆನ ಆ್ಯಡ್ ಮಾಡ್ತೀನಿ. ಇದು ಅದಾಗೆ ಕರಗಬೇಕು. ನೀವು ಇದಕ್ಕೆ ನೆಕ್ಸ್ಟ್ ನೀರನ್ನು ಆ್ಯಡ್ ಮಾಡೋ ಹಾಗಿಲ್ಲ. ಚೆನ್ನಾಗಿ ಆ ಸಕ್ಕರೆನೇ ನೀರಾಗಿ ಆ ಹುಡಿ ಇದೆಯಲ್ಲ, ಹರಳಿದೆಯಲ್ಲ, ಅದಕ್ಕೆ ಚೆನ್ನಾಗಿ ಮಿಕ್ಸ್ ಆಗಿ ಅದೇ ಇನ್ನು ನೆಕ್ಸ್ಟು ಸ್ವೀಟಾಗಿ ಕನ್ವರ್ಟ್ ಆಗುತ್ತೆ. ಹಾಗಾಗಿ ಅದು ಚೆನ್ನಾಗಿ ಸಕ್ಕರೆ ನೀರಾಗೋದ್ರಿಂದ ಚೆನ್ನಾಗಿ ಬರುತ್ತೆ. ನೆಕ್ಸ್ಟ್ ನೀವು ನೀರು ನೀರು ಆ್ಯಡ್ ಮಾಡಲಿಕ್ಕೆ ಹೋಗಬೇಡಿ. ಅದು ಕುದೀತಾ ಇದ್ದಂಗೆ ನೀವು ಏಲಕ್ಕಿ ಪುಡಿನ ಹಾಕಿ.
ಅದು ಹಾಲು ಸ್ಮೆಲ್ ಹೋಗಿ ಸ್ವೀಟ್ ಸ್ಮೆಲ್ ಚೆನ್ನಾಗಿ ಬರುತ್ತೆ. ಹಾಗಾಗಿ ಏಲಕ್ಕಿ ಪುಡಿ ಆ್ಯಡ್ ಮಾಡ್ಕೊಳ್ಳೋದ್ರಿಂದ ಸ್ವೀಟ್ ಸ್ಮೆಲ್ ಚೆನ್ನಾಗಿರುತ್ತೆ. ಸಕ್ಕರೆ ಏನಾದರೂ ಕಮ್ಮಿ ಅನಿಸಿದ್ರೆ ನೀವು ಸಕ್ಕರೆನ ಆ್ಯಡ್ ಮಾಡ್ಕೋಬೋದು. ನೆಕ್ಸ್ಟ್ ನಾನಿದು ಫ್ಲೇವರ್ಫುಲ್ಲಾಗಿರಲಿ ಅಂತ ಚೂರೇ ಚೂರು ತುಪ್ಪನ ಆ್ಯಡ್ ಮಾಡ್ಕೊಳ್ತಾಯಿದ್ದೀನಿ. ಇದರಿಂದ ಸ್ವೀಟು ಸ್ವಲ್ಪ ಘಮ ಘಮ ಅಂತ ಇರುತ್ತೆ, ಚೆನ್ನಾಗಿ ಬರುತ್ತೆ ಸ್ವೀಟು ಫ್ಲೇವರ್ಫುಲ್ಲಾಗಿ. ಇನ್ನು ಇದನ್ನು ಹೀಗೆ ತಿರುವುಕೊಳ್ಳೋಣ. ಅದು ಸಕ್ಕರೆ ಅಂಶ ಎಲ್ಲ ಡ್ರೈ ಆಗಿ ಸ್ವೀಟ್ ಗಟ್ಟಿ ಆಗ್ತಾ ಹೋಗುತ್ತೆ. ಅಷ್ಟು ಅಷ್ಟೋ ತನಕ ಇದನ್ನು ಹೀಗೆ ತಿರುವು ತಿರುವ್ಕೊಳ್ಬೇಕು. ಮೀಡಿಯಮ್ ಫ್ಲೇಮಲ್ಲಿ ಅಥವಾ ಸಿಮ್ಮಲ್ಲಿ ಇಟ್ಕೊಳ್ಳಿ. ನನ್ನ ಮನೇಲಿ ಕೇಸರಿ ಇರೋದ್ರಿಂದ ನಾನು ಕೇಸರಿನ ಆ್ಯಡ್ ಮಾಡಿದೆ. ಕೇಸರಿ is optional, ನಿಮಗೆ ಬೇಕಾದರೆ ನೀವು ಆ್ಯಡ್ ಮಾಡ್ಕೋಬೋದು, ಇಲ್ದಿದ್ರೆ ತೊಂದರೆ ಇಲ್ಲ. ನೆಕ್ಸ್ಟ್ ನಾನೀಗ ಇದಕ್ಕೆ ಒಂದು ಪ್ಲೇಟ್ ತಗೊಂಡು ಅದಕ್ಕೆ ಚೂರು ತುಪ್ಪ ಹಾಕಿ ಸವರಿ ಆ ಸ್ವೀಟ್ ಮಿಕ್ಸನ್ನು ಇದಕ್ಕೆ ಆ್ಯಡ್ ಮಾಡ್ತಾಯಿದ್ದೀನಿ. ನೀವು ಮನೇಲಿ ಟ್ರೈ ಮಾಡಿ ಫ್ರೆಂಡ್ಸ್, ಸ್ವೀಟ್ ತುಂಬ ಚೆನ್ನಾಗಾಗಿದೆ. ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಯಾರಿದ್ದಾರೆ ಅವರಿಗೂ ಸ್ವಲ್ಪ ಶೇರ್ ಮಾಡಿ. ಅವರು ಹಾಲು ಒಡೆದೋಗಿರೋ ಹಾಲನ್ನು ಬಿಸಾಡೋ ಅಂಥ ಪರಿಸ್ಥಿತಿ ಇರಲ್ಲ. ಈ ಥರ ಸಿಂಪಲಾಗೆ ಮನೇಲಿ ಸ್ವೀಟ್ ಮಾಡ್ಕೊಂಡು ತಿನ್ನೋದ್ರಿಂದ ಹೆಲ್ದಿಯಾಗೂ ಇರ್ತಾರೆ. ಕೆಲವರಿಗೆ ಇಂಥ ಸಣ್ಣ ಸಣ್ಣ ವಿಚಾರಗಳೇ ಗೊತ್ತಿರಲ್ಲ, ಹಾಗಾಗಿ ಅವರಿಗೂ ಸ್ವಲ್ಪ ಇಂಟ್ರೆಸ್ಟ್ ಅಂತ, ಅಡುಗೆಯಲ್ಲಿ ಯಾರಿಗೆ ಇಂಟ್ರೆಸ್ಟ್ ಇರುತ್ತೋ ಅವರಿಗೂ ಸ್ವಲ್ಪ ಇಂಟ್ರೆಸ್ಟ್ ಇದ್ದರೆ ತೋರಿಸಿ ನೀವು ವಿಡಿಯೋ ಮಾಡಿರೋದನ್ನು. ಹೀಗೆ ನೆಕ್ಸ್ಟು ಇದನ್ನು ಪ್ರೆಸ್ ಮಾಡಿಕೊಂಡು ಇದಕ್ಕೆ ಗಾರ್ನಿಷಿಂಗಿಗೆ ಬೇಕಾದರೆ ನೀವು ಯಾವುದೇ ನಿಮ್ಮ ಹತ್ರ ಯಾವುದೇ ಡ್ರೈ ಫ್ರೂಟ್ಸ್ ಇದ್ದರೂ ಹಾಕ್ಬೋದು. ನನ್ನ ನನ್ನ ಹತ್ರ ಒಣ ದ್ರಾಕ್ಷಿ ಇತ್ತು, ನಾನು ಅದನ್ನು ಆ್ಯಡ್ ಮಾಡಿದೆ. ಸ್ವೀಟ್ ಮಾತ್ರ ತುಂಬ ಚೆನ್ನಾಗಾಗುತ್ತೆ. ನೀವು ಮನೇಲಿ ಒಂದು ಸರ್ತಿ ಟ್ರೈ ಮಾಡಿ ನೋಡಿ. ಹೋಪ್ಫುಲಿ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. Thank you friends. Next ಇಂಥದ್ದೇ ಒಂದು ಇಂಟ್ರೆಸ್ಟಿಂಗ್ ವಿಡಿಯೋ ಜೊತೆ ಬರ್ತೀನಿ ಫ್ರೆಂಡ್ಸ್. ಅಲ್ಲಿವರೆಗೂ ಕಾಯ್ತಾಯಿರಿ. Thank you.